ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಐವತ್ತ ಎಂಟನೆಯ ಪದ್ಯ. ಆ ಪದ್ಯ ಹೀಗಿದೆ. ಆನೆಯ ನೇರಿ ಸೌಷ್ಠವದೆ ಬರ್ಪಸ್ ಅರಿಕೇಸರಿಯೊಂದು ಗಾಡಿಯು ಉದ್ದಾನಿ ತಗುಳುದು ಕಣ್ಣೊಲೆ ತೊಳರ್ದೆದೆಯೊಳ್ಳು ತಡಮಾಡೆ ಬೇಟದುದ್ದಾನಿಯಂ ಆನೆ ಮನ್ಮಥ ಮಹೀಭುಜ ನೋವದೆ ತೋರಿಕೊಟ್ಟುದೊಂದು ಆನೆಯೇ ತನ್ನ ಆನೆಗೊಲೆಗೊಂದ ಪುದೆಂದು ಲತಾಂಗಿ ಬೆರ್ಚಿದಳ್. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಆನೆಯಂ ಏರಿ ಸೌಷ್ಠವದೆ ಸೌಷ್ಠವದೆ ಬರ್ಪ ಅರಿಕೇಸರಿಯ ಒಂದು ಗಾಡಿಯ ಉದ್ದಾನಿ ತಗುಳ್ದು ಕಣ್ಣೊಳೆ ತೋರ್ ತೊಳಲ್ದು ಎರ್ದೆಯೊಳು ತಡಮಾಡದೆ ತಡಮಾಡೆ ಬೇಟದ ಉದ್ದಾನಿಯ ಉದ್ದಾನಿಯಂ ಆನೆ ಮನ್ಮಥ ಮಹೀಭೂಜ ಮಹೀಭುಜ ಓಬದೆ ತೋರಿಕೊಟ್ಟ ಒಂದಾನೆಯೇ ತನ್ನಂ ಆನೆಗೊಲೆ ಗೊಂದಪುದು ಎಂದು ಆನೆಗೊಲೆ ಕೊಂದಪುದೆಂದು ಲತಾಂಗಿ ಬೆರ್ಚಿದಳು. ದ್ರೌಪದಿಯ ಸುಭದ್ರೆಯ ಮನಸ್ಸಿಗೆ ಅಥವಾ ಒಳ ಮನಸ್ಸಿಗೆ ಆನೆಯ ನೇರಿ ಸೌಷ್ಠವದೆ ಬರ್ಪ, ಆನೆಯ ನೇರಿ ತನ್ನ ಮುಂದೆ ಬರುತ್ತಿರುವಂತಹ ಅರಿಕೇಸರಿಯ ಒಂದು ಸೌಂದರ್ಯ ಅಷ್ಟೇ ಕಾಣ್ತಾ ಇದೆ. ಅಂದ್ರೆ ಕಣ್ಣು ಮುಚ್ಚಿದಾಗೆಲ್ಲ ಆನೆಯ ನೇರಿ ಬರುತ್ತಿರುವಂತಹ ಅರಿಕೇಸರಿಯ ರೂಪು ಆಕೆಯ ಮುಂದೆ ಕಾಣ್ತಾ ಇತ್ತು. ಯಾಕಂದ್ರೆ ಹಿಂದೆ ರಾಜರು ಆನೆಯ ನೇರಿ ಹೋಗ್ತಿದ್ರು. ಆನೆಯ ನೇರಿ ಹೋಗುವುದು ಒಂದು ಅವರ ಗತ್ತು ಗೈರತ್ತು ಆಗಿತ್ತು. ಹಾಗೆ ಆನೆಯ ನೇರಿ ಸೌಷ್ಠವದ ಬರ್ಪ ಅರಿಕೇಸರಿಯೊಂದು ಗಾಡಿ, ಆನೆಯ ನೇರಿ ರಾಜಬೀದಿಯಲ್ಲಿ ಬರುವಂತಹ ಅರಿಕೇಸರಿಯ ಒಂದು ರೂಪು ಉದ್ದಾನಿ ತಗುಳುದು, ಆ ಅತಿಶಯದ ಉದ್ದಾನಿ ಅಂದ್ರೆ ಅತಿಶಯತೆ, ತಗುಳುದು ಕಣ್ಣೊಳೆ ತೊಳಲ್ದು ಅದು ಕಣ್ಣ ತುಂಬ ಎಲ್ಲ ಅಡ್ಡಾಡಿ ಎರ್ದೆಯೊಳು ತಡಮಾಡೆ ಎದೆಯಲ್ಲೆಲ್ಲ ತಡಮಾಡೆ ಎದೆಯಲ್ಲೆಲ್ಲ ಅಲ್ಲಾಡಿಸುತ್ತಿರಲು ಬೇಟದುದ್ದಾನಿಯ ಆನೆ, ಬೇಟ ಅಂದ್ರೆ ಪ್ರೀತಿ, ಪ್ರೀತಿಯ ಅತಿಶಯತೆಯನ್ನು ಉದ್ದಾನೆಯನ್ನು ಆನೆ ತಡ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಮನ್ಮಥ ಮಹೀಭುಜ ನೋವದೆ, ಮನ್ಮಥ ಮಹೀಭುಜ ಓವದೆ, ಮನ್ಮಥನೆಂದ ಎನ್ನುವಂತಹ ಮಹೀಭುಜ, ಮಹೀಭುಜ ಅಂತಂದ್ರೆ ರಾಜ, ಓವದೆ ತೋರಿಕೊಟ್ಟ ಒಂದು ಆನೆಯೇ ಮನ್ಮಥ. ಈ ಅರಿಕೇಸರಿ ಮನ್ಮಥ ಎನ್ನುವಂತ ಒಬ್ಬ ರಾಜನು ನನಗೆ ತೋರಿಸಿದ ಒಂದು ಆನೆಯೇ ಆಗಿದ್ದಾನೆ. ತನ್ನ ಆನೆಗೊಲೆಗೊಂದಪುದು, ಅದು ತನ್ನನ್ನು ಆನೆಗೊಲೆ, ಆನೆಯ ಹಾಗೆ ಆನೆ ಕೊಲೆ ಮಾಡುವ ರೀತಿಯಲ್ಲಿ ಕೊಂದಪುದೆಂದು ಲತಾಂಗಿ ಬೆರ್ಚಿದಳು. ಆನೆಯನ್ನು ಏರಿ ಬರುತ್ತಿರುವಂತಹ ಅರಿಕೇಸರಿಯ ರೂಪು ಒಂದು ಕಡೆಗೆ, ಅದು ಅತಿಶಯವಾಗುತ್ತಿರಲು ತನ್ನ ಕಣ್ಣಲ್ಲಿ ಅಲೆಯುತ್ತಾ ಇದೆ. ಈ ಸಂದರ್ಭದಲ್ಲಿ ತಡ ಮಾಡದೆ ಬರುತ್ತಿರುವಂತಹ ಪ್ರೀತಿಯ ಮದ್ದಾನೆಯನ್ನು ನಾನು ಸಹಿಸಿಕೊಳ್ಳಲಾರೆ. ಮನ್ಮಥನನ್ನು ಎನ್ನುವಂತಹ ಅರಸನು ಅಥವಾ ರಾಜನು ತೋರಿಸಿಕೊಟ್ಟ ಆನೆಯೇ ಎನ್ನುವ ಹಾಗೆ ಅದು ತನ್ನನ್ನು ಆನೆಗೊಲೆ ಮಾಡ್ತಾ ಇದೆ, ಇದು ಯಾಕೆ ಎಂದು ತನಗೆ ಗೊತ್ತಿಲ್ಲ ಎಂದು ಆಗಿ ಎನ್ನುವುದಾಗಿ ಸುಭದ್ರೆ ತನಗೆ ತಾನೇ ಬೆಚ್ಚಿದಳು.